Adani ಸೇರಿದಂತೆ ಹಲವು ಕಾರ್ಪೊರೇಟ್ ದೈತ್ಯರ ಅಕ್ರಮಗಳನ್ನ ಬಯಲಿಗೆಳೆದಿದ್ದ, ಬೆಂಬಲಿಸಿದಂತಹ ಪ್ರತಿಪಕ್ಷಗಳ ವಿರುದ್ಧ ದೇಶದ್ರೋಹದ ಆರೋಪ ಮಾಡಿತ್ತು. ಕನಿಷ್ಠ ನೂರು ಜನರು ಕೋಟ್ಯಾಧಿಪತಿಗಳು, ಕಾರ್ಪೊರೇಟ್ ದೈತ್ಯರ ಮೇಲೆ ಕ್ರಿಮಿನಲ್ ಪ್ರಕರಣಗಳು ದಾಖಲಾಗಿದೆ. ಷೇರುಪೇಟೆಯಲ್ಲಿ ಸಾಕಷ್ಟು ಸಂಚಲನ. Hindenburg ಅನ್ನೋದು ಏರ್ಶಿಪ್ ಒಂದರ ಹೆಸರು. ಜನರು ಸಜೀವವಾಗಿ ದಹನವಾಗಿದ್ರು. eedina dot com ನಮ್ಮ ಕರ್ನಾಟಕ ನಡೆದ ಐವತ್ತು ಹೆಜ್ಜೆ ಮುಂದಿನ ದಿಕ್ಕು ಎಂಬ ವಿಶೇಷ ಸಂಚಿಕೆಯನ್ನು ಹೊರತಂದಿದೆ. ಈ ವಿಶೇಷ ಸಂಚಿಕೆಯನ್ನು ಖರೀದಿಸೋಕೆ ಈ ಕೆಳಗೆ ಕಾಣಿಸ್ತಾ ಇರೋ ನಂಬರನ್ನ ಸಂಪರ್ಕಿಸಿ. ನಮಸ್ಕಾರ, eedina dot ಕಾಮ್ಗೆ ಸ್ವಾಗತ. ನಾನು ಜಿ ಎಂ ಪವಿತ್ರ. ಭಾರತ ಸೇರಿದಂತೆ ವಿಶ್ವದ ವಿವಿಧ ದೇಶಗಳಲ್ಲಿ ತಲ್ಲಣ ಉಂಟು ಮಾಡಿದ್ದಂಥ ಅಮೆರಿಕ ಮೂಲದ ಸಂಸ್ಥೆಯಾದ Hindenburg ಬಾಗಿಲು ಮುಚ್ಚಿದೆ. ಎರಡ್ ಸಾವಿರದ ಹದಿನೇಳರಲ್ಲಿ ನಾಟೆ ಆಂಡರ್ಸನ್ ಸ್ಥಾಪನೆ ಮಾಡಿದಂತ Hindenburg ತನ್ನ ವರದಿಯ ಮೂಲಕ ಜಗತ್ತಿನ ಗಮನ ಸೆಳೆದಿತ್ತು. ಈಗ ತಾನಾಗಿಯೇ ಕಾರ್ಯಾಚರಣೆಯನ್ನ ಸ್ಥಗಿತಗೊಳಿಸ್ತೇವೆ ಅಂತ Hindenburg ಘೋಷಣೆ ಮಾಡಿದೆ. ಇನ್ನು Adani ಸೇರಿದಂತೆ ಹಲವು ಕಾರ್ಪೊರೇಟ್ ದೈತ್ಯರ ಅಕ್ರಮಗಳನ್ನ ಬಯಲಿಗೆಳೆದಿದ್ದಂಥ ಅಮೆರಿಕದ ಶಾರ್ಟ್ ಸೆಲ್ಲರ್ ಸಂಸ್ಥೆ Hindenburg ರಿಸರ್ಚ್ ತನ್ನ ಕಾರ್ಯಾಚರಣೆಯನ್ನ ಸ್ಥಗಿತಗೊಳಿಸೋಕೆ ನಿರ್ಧರಿಸಿದೆ. ನಾವು ಮುನ್ನಡೆಸ್ತಾ ಇದ್ದಂಥ ಎಲ್ಲಾ ಯೋಜನೆಗಳನ್ನ ಪೂರ್ಣಗೊಳಿಸಿದ್ದೇವೆ, ಹಾಗಾಗಿ ಸಂಸ್ಥೆಯನ್ನ ವಿಸರ್ಜಿಸ್ತೇವೆ ಅಂತ Hindenburg ಸಂಸ್ಥಾಪಕ ನೇಟ್ ಆಂಡರ್ಸನ್ ನಿನ್ನೆ ಹೇಳಿದ್ದಾರೆ. ಸೊ ಎರಡ್ ಸಾವಿರದ ಹದಿನೇಳರಲ್ಲಿ ಸುಮಾರು ಹತ್ತು ಸಿಬ್ಬಂದಿಯೊಂದಿಗೆ ಸಣ್ಣ ಮಟ್ಟದಲ್ಲಿ ಸ್ಥಾಪನೆಯಾದಂಥ Hindenburg ಕಡಿಮೆ ಅವಧಿಯಲ್ಲಿ ಭಾರತದ Adani ಗ್ರೂಪ್ ಸೇರಿದಂತೆ ಜಗತ್ತಿನ ದೈತ್ಯ ಕಾರ್ಪೊರೇಟ್ ಕಂಪನಿಗಳ ಲೆಕ್ಕಪತ್ರ ದೋಷಗಳು ಸೇರಿದಂತೆ ಹಲವು ಅಕ್ರಮಗಳನ್ನು ಬಯಲಿಗೆಳೆದಿತ್ತು. ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ಭಾರತೀಯ ಸಂಘಟಿತ ಸಂಸ್ಥೆಗಳ ವಿರುದ್ಧ Hindenburg ವರದಿಯನ್ನು ಪ್ರಕಟಿಸಿತ್ತು. ಸೊ Adani ಗ್ರೂಪ್ ಕಡಲಾಚೆಯ ತೆರಿಗೆಗಳನ್ನ ಅಸಮರ್ಪಕವಾಗಿ ಬಳಕೆ ಮಾಡ್ತಾ ಇದೆ ಅಂತ ಆರೋಪಿಸಿತ್ತು. ಆದರೆ ಈ ಆರೋಪವನ್ನ Adani ಗ್ರೂಪ್ ನಿರಾಕರಿಸಿತ್ತು. ಸೊ Adani ಗ್ರೂಪ್ ತನ್ನ ಕಂಪನಿಗಳ ಷೇರುಗಳ ಬೆಲೆಯನ್ನ ಕೃತಕವಾಗಿ ಹೆಚ್ಚಿಸೋಕೆ ಬಳಸಿದಂತ ಮಾರಿಷಸ್ ನಿಧಿಯಲ್ಲಿ ಸೆಬಿ ಅಧ್ಯಕ್ಷೆ ಮಾಧವಿ ಪುರಿ ಭುಜ್ ಪಾಲು ಹೊಂದಿದ್ದಾರೆ ಅಂತ Hindenburg ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಆರೋಪ ಮಾಡಿತ್ತು. ಸೊ ಇದು ಷೇರುಪೇಟೆಯಲ್ಲಿ ಸಾಕಷ್ಟು ಸಂಚಲನವನ್ನು ಉಂಟು ಮಾಡಿತ್ತು. ಸೊ ಇದರಿಂದಾಗಿ Adani ಗ್ರೂಪ್ ಷೇರುಗಳಲ್ಲಿ ಭಾರಿ ಕುಸಿತ ಉಂಟಾಗಿತ್ತು. Hindenburg ವರದಿಯು ವಂಚನೆ ಆರೋಪ ಹೊರಿಸಿದ ನಂತರ Adani ಗ್ರೂಪ್ ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ತನ್ನ ಮಾರುಕಟ್ಟೆ ಮೌಲ್ಯದಿಂದ ನೂರ ಐವತ್ತು ಬಿಲಿಯನ್ ಡಾಲರ್ ಅನ್ನ ಕಳ್ಕೊಂಡಿತ್ತು. ಸೊ ಈ ನಡುವೆ ಎರಡ್ ಸಾವಿರದ ಇಪ್ಪತ್ನಾಲ್ಕರ ನವೆಂಬರ್ನಲ್ಲಿ ಬಹುಕೋಟಿ ಡಾಲರ್ ಲಂಚ ಮತ್ತು ವಂಚನೆಯನ್ನ ಆರೋಪಿಸಿ ನ್ಯೂಯಾರ್ಕ್ನಲ್ಲಿ Adani ಗ್ರೂಪ್ ಅಧ್ಯಕ್ಷ ಗೌತಮ್ Adani ಸೇರಿದಂತೆ ಹಲವರ ವಿರುದ್ಧ ಚಾರ್ಜ್ ಶೀಟ್ ದಾಖಲಾಗಿದೆ ಅಂತ ಯುಎಸ್ ಪ್ರಾಸಿಕ್ಯೂಟರ್ಗಳು ತಿಳಿಸಿದ್ರು. ಸೊ ಭಾರತಕ್ಕೆ ಸಂಬಂಧಪಟ್ಟಂತೆ Adani ವಿರುದ್ಧ Hindenburg ಮಾಡಿದಂತ ಎರಡು ಪ್ರಮುಖ ಆರೋಪಗಳು ಜಾಗತಿಕ ಮಟ್ಟದಲ್ಲಿ ಸುದ್ದಿಯಾಗಿತ್ತು. ಸೊ Adani ಕಂಪನಿಯನ್ನ ಇಕ್ಕಟ್ಟಿಗೆ ಇದು ಸಿಲುಕಿಸಿತ್ತು. ಭಾರತದಲ್ಲಿ ಆಡಳಿತ ಪಕ್ಷ BJP ನೇತೃತ್ವದ ಎನ್ಡಿಎ ಮತ್ತು ಪ್ರತಿಪಕ್ಷಗಳ ಒಕ್ಕೂಟ Congress ನೇತೃತ್ವದ ಇಂಡಿಯಾ ನಡುವೆ ತೀವ್ರ ತಿಕ್ಕಾಟ ನಡೆದಿತ್ತು. BJP ಮತ್ತು ಸಂಘ ಪರಿವಾರದ ಹಿಂದುತ್ವ ಸಂಘಟನೆಗಳು Adani ವಿರುದ್ಧ Hindenburg ಆರೋಪ ಭಾರತ ವಿರೋಧಿ ಕೃತ್ಯ ಅಂತ ಬಣ್ಣಿಸಿತು.
Hindenburg ಅನ್ನ ಬೆಂಬಲಿಸಿದಂತ ಪ್ರತಿಪಕ್ಷಗಳ ವಿರುದ್ಧ ದೇಶದ್ರೋಹದ ಆರೋಪ ಮಾಡಿತ್ತು. ಸೊ Hindenburg ಜಾಗತಿಕ ಮಟ್ಟದಲ್ಲಿ ಬಯಲಿಗೆಳೆದಂತಹ ಕಾರ್ಪೊರೇಟ್ ಕಂಪನಿಗಳ ಅಕ್ರಮಗಳಲ್ಲಿ ಎಲೆಕ್ಟ್ರಿಕ್ ಟ್ರಕ್ ತಯಾರಕ ಕಂಪನಿ ನಿಕೋಲಾ ವಿರುದ್ಧದ ಪ್ರಕರಣವೂ ಸಹ ಒಂದು. ಸೊ ನಿಕೋಲಾ ತನ್ನ ತಂತ್ರಜ್ಞಾನದ ಸ್ಥಿತಿಯ ಬಗ್ಗೆ ಸುಳ್ಳು ಹೇಳ್ತಾ ಇದೆ ಅಂತ ಎರಡ್ ಸಾವಿರದ ಇಪ್ಪತ್ತರಲ್ಲಿ Hindenburg ಆರೋಪ ಮಾಡಿತ್ತು. ಸೊ ಇದರ ಪರಿಣಾಮ ನಿಕೋಲಾ ಕಂಪನಿಯ ಮೇಲೆ ಕ್ರಿಮಿನಲ್ ವಂಚನೆ ಪ್ರಕರಣ ದಾಖಲಿಸಲಾಗಿತ್ತು. ಸೊ ಕಂಪನಿಯು ಯುಎಸ್ ಸೆಕ್ಯೂರಿಟೀಸ್ ಮತ್ತು ಎಕ್ಸ್ಚೇಂಜ್ ಕಮಿಷನ್ಗೆ ನೂರ ಇಪ್ಪತ್ತೈದು ಮಿಲಿಯನ್ ಡಾಲರ್ ಪಾವತಿಸೋಕೆ ಒಪ್ಕೊಂಡಿತ್ತು. ಇದು Hindenburgನ ಯಶಸ್ವಿ ವರದಿ ಅಂತ ಪರಿಗಣಿಸಲಾಗಿದೆ. ಸೊ Hindenburg ವರದಿಯು ವಂಚನೆ ಆರೋಪ ಹೊರಿಸಿದ ನಂತರ Adani ಗ್ರೂಪ್ ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ತನ್ನ ಮಾರುಕಟ್ಟೆ ಮೌಲ್ಯದಿಂದ ನೂರ ಐವತ್ತು ಬಿಲಿಯನ್ ಡಾಲರ್ ಅನ್ನ ಕಳ್ಕೊಂಡಿತ್ತು. ಬಹಳ ಕಡಿಮೆ ಅವಧಿಯಲ್ಲಿ ಜಾಗತಿಕ ಮಟ್ಟದಲ್ಲಿ ದೈತ್ಯ ಕಾರ್ಪೊರೇಟ್ ಕಂಪನಿಗಳ ಅಕ್ರಮವನ್ನ ಬಯಲಿಗೆಳೆದು ಅವರನ್ನ ಎದುರು ಹಾಕೊಂಡಿರುವಂತಹ Hindenburg ಹಠಾತ್ ಮುಚ್ಚುವ ನಿರ್ಧಾರಕ್ಕೆ ಬಂದಿರೋದು ಯಾಕೆ ಅನ್ನೋದು ಸ್ಪಷ್ಟವಾಗಿಲ್ಲ. ಆದ್ರೆ ಮುಂದಿನ ವಾರ ಅಮೆರಿಕಾದಲ್ಲಿ ಬೈಡನ್ ಆಡಳಿತ ಕೊನೆಗೊಂಡು ಪ್ರಧಾನಿ ಮೋದಿಯವರ ಆಪ್ತ ಡೊನಾಲ್ಡ್ ಟ್ರಂಪ್ ಅಧ್ಯಕ್ಷ ಹುದ್ದೆಯನ್ನ ಅಲಂಕರಿಸ್ತಾರೆ. ಸೊ ಅದಕ್ಕೂ ಮೊದಲೇ Hindenburg ಸ್ಥಗಿತಕ್ಕೆ ಮುಂದಾಗಿರೋದು ಗಮನಾರ್ಹ. ಸೊ ಹಾಗೆ ಮುಂದುವರೆದು ಎರಡ್ ಸಾವಿರದ ಇಪ್ಪತ್ನಾಲ್ಕರ ಆಗಸ್ಟ್ನಲ್ಲಿ Hindenburg ಸೆಬಿ ಮುಖ್ಯಸ್ಥೆ ಮಾಧವಿ ಪುರಿ ಭುಚ್ ಮತ್ತು ಅವರ ಪತಿ ಧವಲ್ ಭುಚ್ ಅವರ ವಿರುದ್ಧವೂ ಸಹ ಸರಣಿ ಆರೋಪಗಳನ್ನ ಮಾಡಿತ್ತು. Adani ಗ್ರೂಪ್ಗೆ ಸಂಬಂಧಿಸಿದಂತಹ ವಿದೇಶಿ ಕಂಪನಿಯಲ್ಲಿ ಇವರು ಪಾಲನ್ನ ಹೊಂದಿದ್ದಾರೆ, ಇದೇ ಕಾರಣ ತನಿಖೆಗೆ ಹಿಂದೇಟ್ ಹಾಕ್ತಿದ್ದಾರೆ ಅಂತ ಹೇಳಿತ್ತು. ಸೊ ಇದು ಭಾರಿ ಕೋಲಾಹಲವನ್ನು ಉಂಟು ಮಾಡಿತ್ತು. ಇದೀಗ Hindenburg ಕಂಪನಿ ಮುಚ್ಚುವ ಪ್ರಕ್ರಿಯೆ ನಡೀತಾ ಇದೆ. ಇದು ಪೂರ್ಣಗೊಂಡ ಬಳಿಕ ಕಾರ್ಯಾಚರಣೆಯನ್ನ ಸ್ಥಗಿತಗೊಳಿಸ್ತಾ ಇದ್ದೇವೆ ಅಂತ ಸಂಸ್ಥಾಪಕ ನೇಟ್ ಆಂಡರ್ಸನ್ ಹೇಳಿದ್ದಾರೆ. ಸೊ ಇದುವರೆಗಿನ ತಮ್ಮ ಕಾರ್ಯಾಚರಣೆಯ ಅವಧಿಯಲ್ಲಿ ಕನಿಷ್ಠ ನೂರು ಜನರು ಕೋಟ್ಯಾಧಿಪತಿಗಳು, ಕಾರ್ಪೊರೇಟ್ ದೈತ್ಯರ ಮೇಲೆ ಕ್ರಿಮಿನಲ್ ಪ್ರಕರಣಗಳು ದಾಖಲಾಗಿದೆ ಅಂತ ಆಂಡರ್ಸನ್ ಮೆಲುಕು ಹಾಕಿದ್ದಾರೆ. ಸೊ ನಾವು ಅಲುಗಾಡಿಸಬೇಕು ಅಂತ ಇದ್ದಂಥ ಕೆಲವು ಸಾಮ್ರಾಜ್ಯಗಳನ್ನ ಅಲುಗಾಡಿಸಿದ್ದೇವೆ ಅಂತ ಹೇಳಿದ್ದಾರೆ. ಮುಂದಿನ ಆರು ತಿಂಗಳಲ್ಲಿ ನಾವು ಹೇಗೆ ಸಂಶೋಧನೆಗಳನ್ನ ಮಾಡ್ತೇವೆ, ಹೇಗೆ ಕ್ರಮಗಳನ್ನ ಬಯಲಿಗೆಳ್ತೇವೆ ಅನ್ನೋದ್ರ ಬಗ್ಗೆ ಸರಣಿ ವಿಡಿಯೋ ಮತ್ತು ಇತರ ರೀತಿಯಲ್ಲಿ ಮಾಹಿತಿನ ಹಂಚ್ಕೊಳ್ತೇವೆ ಅಂತ ಆಂಡರ್ಸನ್ ಹೇಳಿದ್ದಾರೆ. ಸೊ ಕಂಪನಿ ಮುಚ್ಚುವ ನಿರ್ಧಾರದ ಹಿಂದೆ ಯಾವುದೇ ನಿರ್ದಿಷ್ಟ ಬೆದರಿಕೆ ಅಥವಾ ವೈಯಕ್ತಿಕ ಸಮಸ್ಯೆ ಇಲ್ಲ ಅಂತ ಆಂಡರ್ಸನ್ ಸ್ಪಷ್ಟಪಡಿಸಿದ್ದಾರೆ. ಸೊ Hindenburg ರಿಸರ್ಚ್ ಸಂಸ್ಥೆಯ ಸಂಸ್ಥಾಪಕ ಆಂಡರ್ಸನ್ ತಮ್ಮ ವಿದಾಯ ಪತ್ರದಲ್ಲಿ ಕಂಪನಿ ಮುಚ್ತಾ ಇರೋ ಬಗ್ಗೆ ಕಾರಣಗಳನ್ನ ಈ ರೀತಿಯಾಗಿ ಕೊಟ್ಟಿದ್ದಾರೆ. ಸೊ ಸರ್ಕಾರಿ ಶಾಲೆಯಲ್ಲಿ ಓದಿದ ಇವರಿಗೆ ಫೈನಾನ್ಸ್ ಶಿಕ್ಷಣದ ಹಿನ್ನೆಲೆಯೇ ಇರಲಿಲ್ಲ. ಯಾವುದೋ ಉಮೇದಿಯಲ್ಲಿ ಈ ಕ್ಷೇತ್ರಕ್ಕೆ ಬಂದಿದ್ರು. ತನ್ನನ್ನ ತಾನು ರುಜುವಾತು ಮಾಡಿಕೊಳ್ಳುವಂತಹ ಸವಾಲು ಇವರ ಮುಂದಿತ್ತು. ಸೊ ಆರಂಭದಲ್ಲಿ ಮೂರು ಕಾನೂನು ಮೊಕದ್ದಮೆಗಳು ಇವರನ್ನ ಸಾಲದ ರೂಪಕ್ಕೆ ದೂಡಿದ್ವು. ಆದ್ರೂ ಸಹ ಧೃತಿಗೆಡದೆ ಇವರು ಸಾವರಿಸಿಕೊಂಡು ಈ ಮಟ್ಟಕ್ಕೆ ಬಂದಿದ್ದಾರೆ. ಹಾಗೆಂದು ಇವರು ತಮ್ಮ ಪತ್ರದಲ್ಲಿ ಹೇಳ್ಕೊಂಡಿದ್ದಾರೆ. ಆಂಡರ್ಸನ್ ಅವರು ಆರು ವರ್ಷದ ಪ್ರಾಯದ ತಮ್ಮ ಯಶಸ್ವಿ ಕಂಪನಿಯನ್ನ ಮುಚ್ಚೋಕೆ ಪ್ರಬಲ ಕಾರಣಗಳು ಯಾವುದೇ ರೀತಿಯಲ್ಲೂ ಇಲ್ಲ.
ಸೊ ವೈಯಕ್ತಿಕ ಆರೋಗ್ಯ ಚೆನ್ನಾಗಿದೆ, ವೈರಿಗಳಿಂದ ಬೆದರಿಕೆ ಇಲ್ಲ, ಕಾನೂನಾತ್ಮಕವಾಗಿ ಸಮಸ್ಯೆ ಇಲ್ಲ, ಕೌಟುಂಬಿಕ ಬಿಕ್ಕಟ್ಟು ಇಲ್ಲ. ಆದರೂ ಕೂಡ Hindenburg ಅನ್ನ ಇತಿಹಾಸ ಪುಟಕ್ಕೆ ನೂಕಿದ್ದಾರೆ. ಸೊ ಅವರೇ ಹೇಳ್ಕೊಂಡಂತೆ ಈ ಕೆಲಸ ವೈಯಕ್ತಿಕವಾಗಿ ತೃಪ್ತಿ ಕೊಟ್ಟಿದೆ, ಸಾಮರ್ಥ್ಯ ಸಾಬೀತುಪಡಿಸೋಕೆ ಏನೂ ಉಳಿದಿಲ್ಲ, ಹೆಂಡತಿ ಮಕ್ಕಳ ಜೊತೆಗೆ ಸಮಯ ಕಳಿಬೇಕಾಗಿದೆ, ವೈಯಕ್ತಿಕ ಬದುಕಿಗೆ ಬೇಕಾದಷ್ಟು ಹಣವನ್ನು ಸಂಪಾದಿಸಿ ಆಗಿದೆ, ಇನ್ನೇನಿದ್ರು ಪ್ರವಾಸ, ಇತರರಿಗೆ ಮಾರ್ಗದರ್ಶನ ಇತ್ಯಾದಿ ಕೆಲಸಗಳತ್ತ ಗಮನ ಹರಿಸೋಕೆ ಇವರು ನಿರ್ಧರಿಸಿದ್ದಾರೆ. ಆಂಡರ್ಸನ್ ಈತ Hindenburg ರಿಸರ್ಚ್ ಸಂಸ್ಥೆಯ ಸಂಸ್ಥಾಪಕರು. ಆಗ್ಲೇ ಹೇಳಿದ ಹಾಗೆ ಎರಡ್ ಸಾವಿರದ ಹದಿನೇಳರಲ್ಲಿ ಈತ ಈ ಸಂಸ್ಥೆಯನ್ನ ಸ್ಥಾಪಿಸ್ತಾರೆ. ಮೂಲತಃ ಅಮೆರಿಕದ ನ್ಯೂಯಾರ್ಕ್ನವರಾದಂಥ ಆಂಡರ್ಸನ್ ಹಣಕಾಸು ಕುರಿತಾದ ವಿಧಿವಿಜ್ಞಾನ ಸಂಶೋಧನೆ ನಡೆಸುವ ತಜ್ಞ. ಈತ ಕಾರ್ಪೊರೇಟ್ ಸಂಸ್ಥೆಗಳ ಅಕ್ರಮಗಳನ್ನ ಬಯಲು ಮಾಡುವಲ್ಲಿ ಪರಿಣಿತ. Hindenburg ಅನ್ನೋದು ಏರ್ಶಿಪ್ ಒಂದರ ಹೆಸರು. ಸೊ ಜರ್ಮನಿ ಮೂಲದ ಕಂಪನಿ Hindenburg ಅನ್ನೋ ಹೆಸರಿನ ವಿಮಾನವನ್ನ ಫ್ರಾಂಕ್ಫರ್ಟ್ನಿಂದ ನ್ಯೂ ಜೆರ್ಸಿಗೆ ಹಾರಾಟವನ್ನ ಶುರು ಮಾಡಿತು. ಸಾವಿರದ ಒಂಬೈನೂರ ಮೂವತ್ತೇಳರಲ್ಲಿ ಈ ಹಾರಾಟ ದುರಂತ ಅಂತ್ಯವನ್ನ ಕಂಡಿತು. ವಿಮಾನಕ್ಕೆ ಬೆಂಕಿ ಹೊತ್ಕೊಂಡು ಸುಮಾರು ಮೂವತ್ತಾರು ಜನರು ಸಜೀವವಾಗಿ ದಹನ ಆಗಿದ್ರು. ಸೊ ಈ ದುರಂತದ ಬಳಿಕ Hindenburg ಏರ್ಶಿಪ್ಗಳ ಹಾರಾಟವನ್ನ ನಿಷೇಧಿಸಲಾಯಿತು. ಸೊ ಈ ಕಂಪನಿಯು ನಿಯಮಗಳನ್ನ ಪಾಲಿಸದೆ ಈ ವಿಮಾನದಲ್ಲಿ ತನ್ನ ಸಾಮರ್ಥ್ಯಕ್ಕಿಂತ ಹೆಚ್ಚಿನ ಜನರನ್ನ ಕೂರಿಸಿತ್ತು ಅಂತ ತನಿಖಾ ವರದಿಯು ಬಹಿರಂಗಪಡಿಸಿತು. ಸೊ ಇದೇ ಹೆಸರನ್ನ ಆಂಡರ್ಸನ್ ತಮ್ಮ ಕಂಪನಿಗೆ ಇಟ್ಟಿದ್ರು. ವೆಬ್ಸೈಟ್ ಮಾಹಿತಿಯಂತೆ Hindenburg ಅವ್ಯವಹಾರ, ಅನುಮಾನಾಸ್ಪದ ಚಟುವಟಿಕೆ, ಭ್ರಷ್ಟಾಚಾರದ ಬಗ್ಗೆ ಸಂಶೋಧನೆಗಳನ್ನು ನಡೆಸಿ ವರದಿಗಳನ್ನ ಪ್ರಕಟಿಸುತ್ತೆ. ಸೊ Adani ಗ್ರೂಪ್ ಕುರಿತು ಈ ಕಂಪನಿ ಮೂವತ್ತೆರಡು ಸಾವಿರ ಪದಗಳ ವರದಿನ ಪ್ರಕಟಿಸಿತು. ಬೇಕಾದ್ರೆ Adani ಗ್ರೂಪ್ ಅಮೆರಿಕದ ಕೋರ್ಟ್ನಲ್ಲಿ ಕಾನೂನು ಹೋರಾಟವನ್ನ ಮಾಡ್ಲಿ ಅಂತ ಕೂಡ ಸವಾಲ್ ಹಾಕಿತ್ತು. ಎರಡ್ ಸಾವಿರದ ಹದಿನೇಳರಲ್ಲಿ Hindenburg ರಿಸರ್ಚ್ ಸಂಸ್ಥೆಯನ್ನ ಸ್ಥಾಪನೆ ಮಾಡಿದ ಬಳಿಕ ಹಲವು ಕಾರ್ಪೊರೇಟ್ ಅಕ್ರಮಗಳನ್ನ ಬಯಲು ಮಾಡಿ ಅಂತಾರಾಷ್ಟ್ರೀಯ ಮಟ್ಟದ ಹಲವು ಷೇರು ಮಾರುಕಟ್ಟೆಯಲ್ಲಿ ಷೇರುಗಳ ಮೌಲ್ಯ ಏರಿಳಿತ ಆಗುವಂತೆ ಮಾಡಿದ್ದಾರೆ. Hindenburg ರಿಸರ್ಚ್ ಸಂಸ್ಥೆಯು ಷೇರು ಮಾರುಕಟ್ಟೆಯಲ್ಲಿ ಸಾರ್ವಜನಿಕರ ಹಣ ಹೂಡಿಕೆ ಮಾಡಿಕೊಳ್ಳುವಂತಹ ಕಾರ್ಪೊರೇಟ್ ಕಂಪನಿಗಳ ಮೇಲೆ ಕಣ್ಣಿಟ್ಟಿರ್ತಾ ಇದ್ರು. ಸೊ ಈ ಕಂಪನಿಗಳು ಕಳ್ಳಾಟ ಮಾಡಿದ್ರೆ, ನಿಯಮಗಳನ್ನ ಮುರಿದ್ರೆ, ಯಾವುದೇ ಮಾಹಿತಿನ ಬಹಿರಂಗ ಮಾಡದೆ ಅಕ್ರಮ ವಹಿವಾಟು ನಡೆಸಿದ್ರೆ, ಅನೈತಿಕ ಉದ್ಯಮ ನೀತಿಗಳನ್ನ ಅನುಸರಿಸಿದ್ರೆ ಹಾಗೂ ಆರ್ಥಿಕ ಅಕ್ರಮಗಳನ್ನ ಎಸಗಿದ್ರೆ ಅದನ್ನ ಪತ್ತೆ ಹಚ್ಚೋ ಕೆಲಸ ಮಾಡ್ತಾ ಇತ್ತು. ಆಗಸ್ಟ್ ಹನ್ನೊಂದಕ್ಕೆ Adani ಗ್ರೂಪ್ ವಿರುದ್ಧ Hindenburgನ ಆಪಾದನೆ ಹೊರಬಿದ್ದ ದಿನದಿಂದಾನೇ Hindenburg ರಿಸರ್ಚ್ ಅದರ ಸಂಸ್ಥಾಪಕ ಆಂಡರ್ಸನ್, ಸೆಬಿ ಹಾಗೂ Adani ಗ್ರೂಪ್ಸ್ನ ಕೀವರ್ಡ್ಸ್ಗಳು ಭಾರಿ ಟ್ರೆಂಡಿಂಗ್ನಲ್ಲಿತ್ತು. ಈ ಪೈಕಿ Hindenburg ರಿಸರ್ಚ್ ಕೀವರ್ಡ್ ವಿಶ್ವದಾದ್ಯಂತ ಭಾರಿ ಸದ್ದು ಮಾಡಿತ್ತು. ಭಾರತದ ಮಟ್ಟಿಗೆ ಹೇಳೋದಾದ್ರೆ Hindenburg ರಿಸರ್ಚ್ ಕುರಿತಾಗಿ ಸಾಕಷ್ಟು ಮಂದಿ ಗೂಗಲ್ನಲ್ಲಿ ಹುಡುಕಾಟ ನಡೆಸಿದ್ರು. ಅದರಲ್ಲೂ ಗುಜರಾತ್ ಮೊದಲ ಸ್ಥಾನದಲ್ಲಿತ್ತು. ಗುಜರಾತ್ನಲ್ಲಿ ಶೇಕಡಾ ನೂರರಷ್ಟು, ಮಹಾರಾಷ್ಟ್ರದಲ್ಲಿ ಎಂಬತ್ತೊಂಬತ್ತು ಪರ್ಸೆಂಟ್ ಅಷ್ಟು, ಗೋವಾದಲ್ಲಿ ಎಂಬತ್ತೆರಡು ಪರ್ಸೆಂಟ್, ದಿಲ್ಲಿಯಲ್ಲಿ ಎಂಬತ್ತೊಂದು ಪರ್ಸೆಂಟ್ ಹಾಗೂ ಕರ್ನಾಟಕದಲ್ಲಿ ಎಪ್ಪತ್ತೈದು ಪರ್ಸೆಂಟ್ ಅಷ್ಟು ಮಂದಿ ಹುಡುಕಾಟ ನಡೆಸಿದ್ರು. ಇನ್ನು Hindenburg ರಿಸರ್ಚ್ ಸಂಸ್ಥೆಯಲ್ಲಿ ಆಂಡರ್ಸನ್ ಅವರ ಜೊತೆಗೆ ತಂಡದಲ್ಲಿ ಒಟ್ಟು ಹನ್ನೊಂದು ಮಂದಿ ಇದ್ರು. ಅವರಲ್ಲಿ ಕೆಲವರು ತಮ್ಮದೇ ಸ್ವಂತ ರಿಸರ್ಚ್ ಸಂಸ್ಥೆಗಳನ್ನ ಆರಂಭ ಮಾಡ್ತಿದ್ದಾರೆ. ಸೊ ಆಂಡರ್ಸನ್ ಅವರು ಶಾರ್ಟ್ ಸೆಲ್ಲಿಂಗ್ ಕಂಪನಿಗಳು ಹೇಗೆ ರಿಸರ್ಚ್ ಮಾಡುತ್ತೆ ಅನ್ನೋದನ್ನ ವಿವರಿಸುವ ವಿಡಿಯೋಗಳನ್ನ ಹೊರಬಿಡ್ಲಿದ್ದಾರಂತೆ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
Eedina dot com YouTube channel subscribe ಮಾಡಿ.
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.